ಭಾರತ ಮತ್ತು Pakistan ದ ನಡುವೆ ಯುದ್ಧದ ದಿನಗಳು ಆರಂಭ ಆಗ್ತಾ ಇದೆ ಅನ್ನುವ ಹಂತದಲ್ಲೇ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದು. ಆ ಕದನ ವಿರಾಮ ಇವತ್ತಿನ ತನಕ ಇತ್ತು. ಅಂದ್ರೆ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಮೀಟಿಂಗ್ ಇದೆ. ಆಲ್ರೆಡಿ ಆ ಮೀಟಿಂಗ್ ಆರಂಭ ಆಗಿದೆ. ನಮ್ಮ ದೇಶದ ಡಿಜಿಎಂಒ ಮತ್ತು ಆ ದೇಶದ Pakistan ದ ಡಿಜಿಎಂಒ ಜೊತೆಗೆ ಏನೆಲ್ಲ ಚರ್ಚೆಗಳಾಗುತ್ತೆ ಅನ್ನುವಂಥದ್ದಂತೂ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಪ್ರಧಾನಿ ಮೋದಿ ನಿವಾಸದಲ್ಲಿ ಇದೆಲ್ಲದಕ್ಕಿಂತ ಮುಂಚೆ ನಡೆದಂತಹ ಸಭೆ ಈಗ ಪೂರ್ಣಗೊಂಡಿದೆ, ಅಂತ್ಯವಾಗಿದೆ. ಸಭೆ ಮುಗಿಸಿ ಮೋದಿ ನಿವಾಸದಿಂದ ರಾಜನಾಥ್ ಸಿಂಗ್ ಅವರು ಹೊರಟಿದ್ದಾರೆ. ಓಕೆ, ಇದೀಗ ಪ್ರಧಾನಿ ಮೋದಿಗೆ ಗಡಿಯಲ್ಲಿನ ಭದ್ರತೆ ಕುರಿತು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಈ ಸಭೆಗಳ ಉದ್ದೇಶವೇ ಹಾಗಾಗಿರುತ್ತೆ. ತೆಗೆದುಕೊಂಡಂತಹ ನಿರ್ಧಾರದ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಈಗ ಇನ್ ಮುಂದಕ್ಕೆ ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ, ಪಾಕ್ನೊಂದಿಗಿನ ಮಾತುಕತೆ ಬಗ್ಗೆಯೂ ಕೂಡ ಒಂದು ಮಾಹಿತಿಯನ್ನ ಶೇರ್ ಮಾಡ್ಕೊಂಡಿರ್ತಾರೆ. ಪ್ರಧಾನಿ ಮೋದಿ ನಿವಾಸದಲ್ಲಿ ನಡೆದಂತಹ ಸಭೆ ಅಂತ್ಯ ಆಗಿದೆ. ಈ ಸಭೆಯಲ್ಲಿ ಅಜಿತ್ ದೋವಲ್ ಅವರು, ರಾಜನಾಥ್ ಸಿಂಗ್ ಅವರು ಮತ್ತು ಮೂರು ಸೇನೆಯ ಮುಖ್ಯಸ್ಥರೆಲ್ಲರೂ ಕೂಡ ಸೇರಿ ಸಭೆಯನ್ನ ಮಾಡಿದ್ರು. ಈ ಪೂರ್ವಭಾವಿ ಸಭೆಯ ಉದ್ದೇಶ ಇದ್ದಿದ್ದೇ ಈಗ ಮಧ್ಯಾಹ್ನ, ಈಗ ಆಲ್ರೆಡಿ ಮೀಟಿಂಗ್ ಶುರುವಾಗಿದೆಯಲ್ಲ ಎರಡೂ ದೇಶದ ಡಿ ಜಿ ಎಂ ಒಗಳ ಜೊತೆಗೆ, ಈ ಈ ಮೀಟಿಂಗ್ ನಲ್ಲಿ ನಮ್ಮ ದೇಶದ ಸ್ಟ್ಯಾಂಡ್ ಏನಾಗಿರುತ್ತೆ, ನಾವ್ ಏನ್ ಹೇಳ್ಬೇಕು, ನಮ್ಮ ವಿಷನ್ ಏನು ಮತ್ತು ನಮ್ಮ ಕಂಡೀಷನ್ಸ್ ಗಳೇನು, ಇದ್ರ ಬಗ್ಗೆ ಚರ್ಚೆ ಆಗಿರುತ್ತೆ. ಆ ಸಭೆ ಮುಕ್ತಾಯ ಆಗಿದೆ. ಆ ಸಭೆ ಮುಕ್ತಾಯ ಆಗ್ತಾ ಇದ್ದಂತೆ ಇಲ್ಲಿ D G M O meeting ಕೂಡ ಹಾಟ್ಲೈನ್ ಅಲ್ಲಿ ಆರಂಭ ಆಗಿದೆ. ಈಗ ಕುತೂಹಲ ಮೂಡಿಸ್ತಾ ಇರುವಂತದ್ದು, ಇವ್ರು ಏನೆಲ್ಲ ಡೈರೆಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ, ಏನ್ ನೀವು ಪ್ರಸ್ತಾಪ ಮಾಡ್ಬೇಕು ಅಂತ ಹೇಳಿದ್ದಾರೆ, ಇದು ಬಹಳ ಕುತೂಹಲ ಮೂಡಿಸ್ತದೆ. ಇವೆಲ್ಲವೂ ಕೂಡ ಗೊತ್ತಾಗೋದು ಯಾವಾಗುತ್ತೆ ನಮ್ಗೆ? ಒಂದು ಸುದ್ದಿಗೋಷ್ಠಿ ಅಂತ ನಡೆಸ್ತಾರೆ ಡಿ ಜಿ ಎಂ ಒ. ಇವತ್ತು ಮಧ್ಯಾಹ್ನ ಎರಡೂವರೆಗೆ ಅಂತ ಟೈಮ್ ಕೊಟ್ಟಿದ್ದಾರೆ. ಅದೊಂದು ಹತ್ತು ನಿಮಿಷ, ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗ್ಬೋದು. ಅಲ್ಲಿ ಅಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಅಂದ್ರೆ ನಾವೇನ್ ಕಂಡೀಷನ್ಸ್ ಅನ್ನ ಹಾಕಿದ್ವಿ, ಅದಕ್ಕೆ ಅವರು ತಲೆ ಆಡ್ಸಿದ್ರ ಒಂದ್ ವಿಚಾರ, ಅಥವಾ ವಾಪಸ್ ಏನಾದ್ರು ಉಲ್ಟಾ ಹೊಡೆದ್ರ. ಸೊ ಈಗ ನಮ್ಮ ನೆಕ್ಸ್ಟ್ ಸ್ಟ್ಯಾಂಡ್ ಏನು, ಇವೆಲ್ಲವೂ ಈಗ plan A, plan B, plan C ಅಂತ ರೆಡಿ ಮಾಡ್ಕೊಂಡಿರ್ತಾರೆ. ಪ್ಲಾನ್ ಎ ಓಕೆ ಆದ್ರೆ ಓಕೆ, ಪ್ಲಾನ್ ಎ ವರ್ಕೌಟ್ ಆಗ್ಲಿ ಅಂದ್ರೆ ಪ್ಲಾನ್ ಬಿ ನಮ್ಮ ಆಕ್ಷನ್ ಏನಾಗಿರ್ಬೇಕು, ಹಿಂಗೆ ಎಲ್ಲವೂ ಕೂಡ ನಿರ್ಧಾರ ಆಗಿ ಒಂದು ಮೀಟಿಂಗ್ಗೆ ಅಟೆಂಡ್ ಆಗಿರ್ತಾರೆ D G M O. So ಅದ್ರ ಬಗ್ಗೆ ಎಲ್ಲವೂ ಸವಿವರವಾಗಿ ನಮಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನಾವು ಸುದ್ದಿಗೋಷ್ಠಿಯನ್ನ ಕಾಯಲೇಬೇಕು. ಸೊ ಈಗ ಬಹಳ ಕುತೂಹಲ ಮೂಡಿಸ್ತದೆ ಇಡೀ ದೇಶದಲ್ಲಿ. ಯಾಕಂತ ಹೇಳಿದ್ರೆ ಮುಂಚೆ ಎಲ್ಲ ಯುದ್ಧ ಕೇವಲ ಸೈನಿಕರಿಗೆ ಸಂಬಂಧಪಟ್ಟಂತೆ ಮಾತ್ರ ಇರ್ತಾ ಇತ್ತು, ಅದ್ರ ಬಗ್ಗೆ ಅಷ್ಟೊಂದು ಆಳ ಅರಿವು ಇರ್ಲಿಲ್ಲ ನಮಗೆ. ಬಟ್ ಈಗ ಹಾಗಲ್ಲ, ಸೋಷಿಯಲ್ ಮೀಡಿಯಾ ಯುಗ. ಮತ್ತೊಂದು ಕಡೆ ಅವರ ಖತರ್ನಾಕ್ ಕುತಂತ್ರಿ ಬುದ್ಧಿಗಳು ನಮ್ಮನ್ನ ಬಹಳ ಟ್ರಿಗರ್ ಮಾಡ್ತಲೇ ಇತ್ತು. So this is the right time to crush the Pakistan ಅಂತ ಎಲ್ಲಾ ಕಡೆಯಿಂದ ನಾವು ಮುಗ್ಸಾಕ್ಬಿಡ್ಬೇಕು. ಅದನ್ನ ಬೆತ್ತಲೆ ಮಾಡಿ ನಿಲ್ಲಿಸ್ಬಿಟ್ಟಿದೀವಿ ಇಡೀ ವಿಶ್ವದ ಮುಂದೆ. ಈ ಸಲ ಮಾತ್ರ ಕೊಡುವಂತಹ ಏಟು ಅದ್ರ ಲೈಫ್ ಲಾಂಗ್ ಆ ದೇಶ ಇತ್ತ ಇಲ್ವಾ ಇತಿಹಾಸವನ್ನ ಸೇರ್ಕೊಬಿಡ್ಬೇಕು ಅನ್ನೋ ಹಂತಕ್ಕೆ ನಿರ್ಧಾರ ಮಾಡಿ ಆಗಿತ್ತು. ಬಟ್ ಕೆಲವೊಂದು ನಿರ್ಧಾರದಿಂದ ನಾವು ಒಂದ್ ಅಂದ್ರೆ ಸ್ಟೆಪ್ ಬ್ಯಾಕ್ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡಲ್ಲ. ಬಟ್ ಸಂಯಮವನ್ನ ಕಾಪಾಡ್ಕೊಳ್ತಾ ಇದೀವಿ, ಸಂಯಮವನ್ನ ಒಂದು ಕಾಪಾಡ್ಕೊಳ್ತಾ ಇದೀವಿ ಅಂತ. ಆಲ್ಸೋ ಇಡೀ ವಿಶ್ವಕ್ಕೆ ನಮ್ಮ ಪವರ್ ಏನು ಅನ್ನುವಂಥದ್ದು ಗೊತ್ತಾಗಿದೆ ಈ ನಾಲ್ಕೇ ದಿನದಲ್ಲಿ. ನೋಡಿ, ನಾವು ಯುದ್ಧ ಮಾಡೇ ಇರ್ಲಿಲ್ಲ ಇನ್ನು.
ಯುದ್ಧ ಮಾಡೇ ಇರ್ಲಿಲ್ಲ. ಸದ್ಯಕ್ಕಿಲ್ಲ ಭಾರತ ಪಾಕ್ DGMO ಸಭೆ ಅಂತೆ. ಓಕೆ, ಸಭೆ ಇನ್ನು ಆರಂಭ ಆಗಿಲ್ಲ. ಮತ್ತೆ ಯಾವಾಗ? ಮಧ್ಯಾಹ್ನದಿಂದ ಸಂಜೆಗೆ ಶಿಫ್ಟ್ ಆಗಿದೆ. ಸಾರಿ, ನಾವು ಅವಾಗ್ಲೇ ಆರಂಭ ಆಗಿದೆ ಅಂತ ಹೇಳಿದ್ವಿ, ಇನ್ನೂ ಸಭೆ ಆರಂಭ ಆಗಿಲ್ಲ. ಇವಾಗ ಹನ್ನೆರಡು ಗಂಟೆಗೆ ಅಂತ ಟೈಮಿಂಗ್ ಕೊಟ್ಟಿದ್ರು, ಬಟ್ ಅದನ್ನ ಪೋಸ್ಟ್ ಪೋನ್ ಮಾಡಿದ್ದಾರೆ ಹಲವು ಕಾರಣಗಳಿಂದ ಇರ್ಬೋದು. ಭಾರತದ DGMO Rajiv ಘಾಯ್ ಮತ್ತು Pakistan ದ ಕಾಶಿಫ್ ಅನ್ನೋರು, ಎಸ್ ಕಾಶಿಫ್ ಕಾಶಿಫ್ ಅಬ್ದುಲ್ಲಾ ಮಾತುಕತೆ ಪೋಸ್ಟ್ ಪೋನ್ ಆಗಿದೆ. ಅಂದ್ರೆ ಸ್ವಲ್ಪ ಸಮಯವನ್ನ ಮುಂದಕ್ಕೆ ಹಾಕಿದ್ದಾರೆ. ಕದನ ವಿರಾಮಕ್ಕೆ Pakistan ಬೇಡ್ಕೊಂಡಿತ್ತು, ಅದಕ್ಕೆ ಟೈಮ್ ಕೂಡ ಫಿಕ್ಸ್ ಆಗಿತ್ತು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಅಂತ. ಹಾಟ್ಲೈನ್ ಮುಖಾಂತರ ಉಭಯ ದೇಶಗಳ ಚರ್ಚೆ ಈಗ ಮುಂದಕ್ಕೆ ಹೋಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಮೀಟಿಂಗ್ ತಡ ಆಗಿದ್ದಕ್ಕೆ ಕಾರಣವೋ ಅಥವಾ ಬೇರೆ ಇದಿರ್ಬೋದೇನೋ ಗೊತ್ತಿಲ್ಲ. ಎನಿವೇ ಇರ್ಲಿ, ಸ್ವಲ್ಪ ಮುಂದಕ್ಕೆ ಹಾಕೊಂಡಿದ್ದಾರೆ. ಸಂಜೆ ಟೈಮ್ ಎಕ್ಸಾಕ್ಟ್ ಆಗಿ ಸಿಗ್ತಾ ಇಲ್ಲ, ಹೇಳ್ತೀವಿ ಅದನ್ನು ಕೂಡ. ಸದ್ಯಕ್ಕೆ ಭಾರತ ಪಾಕ್ DGMO ಸಭೆ ಇಲ್ಲ, ಸದ್ಯಕ್ಕಿಲ್ಲ ಅಂತ ಹೇಳಿದ್ರೆ ಈ ಕ್ಷಣಕ್ಕಿಲ್ಲ ಅಂತ ಅಷ್ಟೇ, ಇನ್ಯಾವಾಗ್ಲೂ ನಾಳೆಕೋ ನಾಡ್ದೋ ಅಲ್ಲ, ಇವತ್ತು ಸಂಜೆಯೇ ಮಾಡ್ತಾರೆ. ಬಟ್ ನಿಗದಿಪಡಿಸಿದಂತಹ ಸಮಯಕ್ಕೆ ಅದು ಆಗ್ತಾ ಇಲ್ಲ, ಹಲವು ಕಾರಣಗಳು. ಅದನ್ನ ನಮ್ಮೆಲ್ರಿಗೂ ಹೇಳಲೇಬೇಕು ಅಂತಾನೂ ಏನಿಲ್ಲ ಬಿಡಿ. ಓಕೆ, ಸದ್ಯದ ಡೆವಲಪ್ಮೆಂಟ್ ಏನಪ್ಪಾ ಅಂತ ಹೇಳಿದ್ರೆ DGMO ಮೀಟಿಂಗ್ ಆರಂಭ ಆಗಿಲ್ಲ. ಡೀಟೇಲ್ಸ್ ನನ್ನ ಕಲೀಗ್ ದಿಲೀಪ್ ನೀಡ್ತಾರೆ. ದಿಲೀಪ್, ಓಕೆ, ಈಗ DGMO ಮೀಟಿಂಗ್ ಆಲ್ರೆಡಿ ಆರಂಭ ಆಗಿ ಇಷ್ಟೊತ್ತಿಗೆ ಮುಗಿಬೇಕಿತ್ತು, ಬಟ್ ಹಲವು ಕಾರಣಗಳಿಂದ ಪೋಸ್ಟ್ಪೋನ್ ಅಂತ ಇದ್ದಾರೆ. ಏನೆಲ್ಲ ಕಾರಣ ಅಂತ ರಿವೀಲ್ ಆಗಿದೆಯಾ? ಏನಕ್ಕಿರ್ಬೋದು ಈ ಪೋಸ್ಟ್ಪೋನ್?
ಸದ್ಯದ ಮಟ್ಟಿಗೆ ಭಾರತದ DGMO ಮತ್ತು Pakistan DGMO ಮಧ್ಯೆ ಸಭೆ ಏನಿತ್ತು ಅದು ಸಂಜೆಗೆ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಅಂತಲೂ ಹೇಳಿಲ್ಲ, ಎಷ್ಟು ಅವರ್ ಮುಂದಕ್ಕೆ ಅಂತಲೂ ಹೇಳಿಲ್ಲ. ಮ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆ ಮು ಅದು ನಡಿಬೇಕಾಗಿತ್ತು. ಜೊತೆಗೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಈ ಕುರಿತಾಗಿ ಸುದ್ದಿಗೋಷ್ಠಿ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭಾರತೀಯ ಸೇನೆ ಮಾಹಿತಿ ನೀಡಿತ್ತು. ಆದರೆ ಈ ಒಂದು ಸಭೆ ನಡೀತಿಲ್ಲ. ಇದಕ್ಕೆ ಕಾರಣಗಳು ಹಲವಾರು ಇರ್ಬೋದು ವಿದ್ಯಾ. ಏನಂದರೆ ಮೊದಲಿಗೆ ಒಂದು ಭಾರತದ ಷರತ್ತುಗಳೇನಿದೆ, ಆ ಭಾರತದ ಷರತ್ತುಗಳಿಗೆ Pakistan ತಲೆಬಾಗೋ ಸಾಧ್ಯತೆಗಳು ಅತಿ ಕಡಿಮೆ ಅಂತ ಕಾಣುತ್ತೆ. ಯಾಕೆಂದರೆ ಭಾರತ ಈಗಾಗಲೇ ಹೇಳ್ಬಿಟ್ಟಿದೆ, ಯಾವುದೇ ರೀತಿಯಾದಂಥ ಉಗ್ರದಾಳಿ ನಡೆದ್ರೆ ಅದನ್ನು ಯುದ್ಧ ಕೃತ್ಯ, ಯುದ್ಧಕ್ಕೆ ಪ್ರಚೋದನೆ ಅಂತ ಪರಿಗಣಿಸ್ತೀವಿ ಅಂತ. ಹಂಗಾಗಿ Pakistan ಈ ಒಂದು ಬೇಡಿಕೆಗೆ, ಈ ಒಂದು ಏನು ಷರತ್ತಿಗೆ ಯಾವುದೇ ಕಾರಣಕ್ಕೂ ಒಪ್ಪೋ ಥರ ಕಾಣಿಸ್ತಿಲ್ಲ. ಜೊತೆಗೆ ಈ ಕೂಡಲೇ Pakistan ಎಲ್ಲ ದಾಳಿ ನಿಲ್ಲಿಸಬೇಕು, ಮುಂದಿನ ದಿನಗಳಲ್ಲಿ ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ನಡೆಸಬಾರ್ದು ಅಂತ ಹೇಳ್ಬಿಟ್ಟು ಭಾರತ ಹೇಳಿದೆ. ಮತ್ತೆ ಈಗಾಗಲೇ ನಾಗರಿಕರನ್ನ ಗುರಿಯಾಗಿಸಿ ಏನೊಂದು Pakistan ದಾಳಿ ನಡೆಸಿದೆ, ಈ ದಾಳಿಯಲ್ಲಿ ಅಂದರೆ Operation Sindoor ಬಳಿಕ ಒಂದು Pakistan ನಡೆಸಿದ ದಾಳಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ನಾಗರಿಕರ ಸಾವನ್ನ ಭಾರತ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಜೊತೆಗೆ Pakistan ಗಡಿಯಾಚೆಗಿಂದ ಅಪ್ರಚೋದಿತವಾಗಿ ಏನೊಂದು ಗುಂಡಿನ ದಾಳಿ ನಡೆಸುತ್ತೆ, ಮತ್ತೆ ಶೆಲ್ಲಿಂಗ್ ನಡೆಸುತ್ತೆ, ಮತ್ತೆ ಫಿರಂಗಿಗಳಿಂದ ದಾಳಿ ನಡೆಸುತ್ತೆ. ಈ ರೀತಿಯ ದಾಳಿಗಳಿಂದಾಗಿ ಅಪಾರ ನಷ್ಟ ಆಗುತ್ತೆ ಭಾರತದಲ್ಲಿ. ಮತ್ತೆ ಭಾರತ ಪ್ರತಿ ದಾಳಿ ನಡೆಸುವಂಥ ಸಂದರ್ಭದಲ್ಲಿ Pakistan ನಾಗರಿಕರನ್ನ ಒಂದು ತನ್ನ ರಕ್ಷಣಾ ತಡೆಗೋಡೆಯಾಗಿ ಮಾಡಿಕೊಂಡು ರಾಗ್ ನಾಗರಿಕ Pakistan ದ ನಾಗರಿಕರ ಸಾವಿಗೆ ಕಾರಣ ಆಗುತ್ತೆ. ಈ ಮೂಲಕ ಭಾರತಕ್ಕೆ ಕೆಟ್ಟ ಹೆಸರು ತರೋ ಪ್ರಯತ್ನವನ್ನು ಮಾಡ್ತಿದೆ. Pakistan ದ ಈ ಕುತ್ ಕುತಂತ್ರ ಏನಿದೆ ಅದನ್ನು ವಿಶ್ವ ಮಟ್ಟದಲ್ಲಿ ಭಾರತ ಈಗಾಗಲೇ ಬಯಲು ಮಾಡಿದೆ. ಹಾಗಾಗಿ Pakistan ಈ ಒಂದು ಡಿ ಜಿ ಎಮ್ ಒಗಳ ಮೀಟಿಂಗ್ನಲ್ಲಿ ಭಾರತ ಒಡ್ಡುವಂಥ ಷರತ್ತುಗಳಿಗೆ Pakistan ನಿಜವಾಗ್ಲೂ ಬೆವರಿಳಿಯುತ್ತೆ. ಹಂಗಾಗಿ Pakistan ಈ ಸಭೆಯನ್ನು ಅವಾಯ್ಡ್ ಮಾಡ್ತಿದೆಯಾ ಅಥವಾ ಭಾರತನೇ ಈ ಒಂದು ಸಭೆಯನ್ನು ಇನ್ನೊಂದಷ್ಟು ಮುಂದಕ್ಕೆ ಹಾಕಿದ್ಯಾ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಈ ಒಂದು ಸಭೆಯನ್ನು ಯಾರು ಮುಂದಕ್ಕೆ ಹಾಕಿದ್ರು, ಏನಕ್ಕೆ ಮುಂದಕ್ಕೆ ಹೋಯ್ತು ಅನ್ನೋ ಕಾರಣ ಸಿಕ್ಕಿಲ್ಲ. ಇದಕ್ಕೆ ಒಂದು ಪರ್ಯಾಯವಾಗಿ ಪ್ರಧಾನಿ ಮೋದಿ ಅವರು ಸೇನೆಯ ಎಲ್ಲ ಮುಖ್ಯಸ್ಥರುಗಳ ಜೊತೆ, ಮೂರು ಸೇನೆಯ ಮುಖ್ಯಸ್ಥರುಗಳ ಜೊತೆ ಮತ್ತು ಒಂದು ಭದ್ರತಾ ಸಲಹೆಗಾರರಾದಂಥ ಅಜಿತ್ ದೋವಲ್ ಅವರು ರಕ್ಷಣಾ ಸಚಿವರ ಜೊತೆಗೆ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಈ ಸಭೆ ಈ ಇದೀಗ ತಾನೇ ಮುಕ್ತಾಯ ಆಗಿದೆ. ಈ ಸಭೆಯಲ್ಲಿ ಪ್ರಧಾನಿ ಮೋದಿ ಏನು ತೀರ್ಮಾನ ತಗೊಂತಾರೆ ಅದು ಕೂಡ ಡಿ ಜಿ ಎಮ್ ಒಗಳ ಮೀಟಿಂಗ್ನಲ್ಲಿ Pakistan ಕ್ಕೆ ಬ್ರೀಫ್ ಆಗುತ್ತೆ. Pakistan ಕ್ಕೆ ಭಾರತದ ಒಂದು ಖಡಕ್ ನಿಲುವನ್ನ, ಒಂದು ಸಂದೇಶವನ್ನ ರವಾನೆ ಮಾಡ್ತಾರೆ. ಹಾಗಾಗಿ ಈ ಒಂದು ಸಭೆ ಏನಿದೆ, ಸೇನಾ ವಲಯ ಸೇನಾ ಮಟ್ಟದಲ್ಲಿ ನಡೆಯೋ ಸಭೆ, ಇದು Pakistan ಕ್ಕೆ ನಿಜವಾಗ್ಲೂ ಕ್ರೂಷಿಯಲ್. ಯಾಕೆಂದ್ರೆ Pakistan ನೇ ಕದನ ವಿರಾಮ ಬಯಸಿತ್ತು. ಹಂಗಾಗಿ ಇವಾಗ Pakistan ನೇ ಕದನ ವಿರಾಮ ಬಯಸಿರೋ ಕಾರಣದಿಂದಾಗಿ ಭಾರತ ಹಾಕುವಂಥ ಷರತ್ತುಗಳಿಗೆ Pakistan ಒಪ್ಪಲೇಬೇಕು. ಆ ಆ ರೀತಿಯಾದಂಥ ಅನಿವಾರ್ಯತೆ ಇದೆ. ಭಾರತದ ಕೈ ಮೇಲಾಗಿರೋ ಕಾರಣದಿಂದಾಗಿ Pakistan ಷರತ್ತುಗಳನ್ನ ಹಾಕಿ Pakistan ಭಾರತವನ್ನ ಬಗ್ಗಿಸುವಂಥ ಪ್ರಯತ್ನ ಮಾಡೋಕ್ಕಿಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಸಭೆ ಏನಿದೆ ಅದರಲ್ಲಿ ಚೌಕಾಸಿನ ನಡೆಸೋದಕ್ಕೆ Pakistan ಸಾಧ್ಯನೇ ಇಲ್ಲ. ಆ ಕಾರಣಕ್ಕಾಗಿ ಕೂಡ ಸಭೆ ಮುಂದೂಡಿಕೆ ಆಗಿರ್ಬೋದು. ಸಭೆ ಏನಕ್ಕೆ ಮುಂದೂಡಿಕೆ ಆಯಿತು ಅನ್ನೋದ್ರ ಬಗ್ಗೆ ಸೇನೆ ಇನ್ನಷ್ಟೇ ಮಾಹಿತಿ ನೀಡಬೇಕಾಗಿದೆ ವಿದ್ಯಾ.
ಇದರ ಜೊತೆಗೆ ಕದನ ವಿರಾಮವನ್ನ ಕೇಳಿದ Pakistan ಎಲ್ಲವೂ ಆಗಿ ಟೂ ಅವರ್ಸ್ ಅಗೇನ್ ತನ್ನ ಬುದ್ಧಿ ತೋರಿಸಿತ್ತು. ನಿನ್ನೆಯಿಂದ ಸ್ವಲ್ಪ ಕೇಳ್ಪಟ್ವಿ ಬಾರ್ಡರ್ ಸ್ವಲ್ಪ ಸೈಲೆಂಟ್ ಆಗಿದೆ ಅಂತ, ಈಗಲೂ ಕೂಡ ಅದೇ ಮುಂದುವರೆದಿದ್ಯಾ ಅಗೇನ್, ಇಲ್ಲಾಂದ್ರೆ ತನ್ನ ನರಿ ಬುದ್ಧಿ ತೋರಿಸ್ತಾ ಇದೆಯಾ?
ಸದ್ಯದ ಮಟ್ಟಿಗೆ ಭಾರತ ಮತ್ತು Pakistan ಗಡಿಯಲ್ಲಿ ಯಾವುದೇ ಚಟುವಟಿಕೆ ನಡೀತಿಲ್ಲ. ಆದರೆ ಭಾರತೀಯ ಸೇನೆ ಸರ್ವಸನ್ನದ್ಧವಾಗಿದೆ Pakistan ದ ಪ್ರತಿಯೊಂದು ದಾಳಿಯನ್ನು ಎದುರಿಸೋದಕ್ಕೆ. ಕೇವಲ ಭಾರತೀಯ ಭೂಸೇನೆ ಮಾತ್ರ ಅಲ್ಲ, ವಾಯುಸೇನೆ ಮತ್ತು ನೌಕಾಪಡೆ ಮತ್ತು ಭಾರತದ ಎಸ್ ಫೋರ್ ಹಂಡ್ರೆಡ್ ಮತ್ತು ಆಕಾಶ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಏನಿದೆ, ವಾಯು ರಕ್ಷಣಾ ವ್ಯವಸ್ಥೆ, ಅದು ಕೂಡ ಸನ್ನದ್ಧವಾಗಿದೆ. ಇಡೀ ಒಂದು ಗಡಿಯಲ್ಲಿ ಸ್ಕ್ಯಾನ್ ಮಾಡ್ತಾನೆ ಇದೆ ನಿರಂತರವಾಗಿ. ಇತ್ತ Pakistan ಯಾವುದೇ ರೀತಿಯಾದಂಥ ಕೃತ್ಯವನ್ನು ನಡೆಸಿದರೆ ತಕ್ಕ ಪ್ರತ್ಯುತ್ತರ ನೀಡೋದಕ್ಕೆ ಸೇನೆ ಸದಾ ಸಿದ್ಧವಾಗಿದೆ. ಆದರೆ Pakistan ನೇ ಒಂದು ಕದನ ವಿರಾಮನ ಬಯಸಿತ್ತು. ಕದನ, ನೀವೇ ಆವಾಗಲೇ ಹೇಳ್ದಂತೆ ಕದನ ವಿರಾಮ ಒಂದು ಘೋಷಣೆ ಆದ ಕೆಲವೇ ಗಂಟೆಗಳಲ್ಲಿ ದಾಳಿ ನಡೆಸಿದೆಯಲ್ಲ, ಇದು ಕೂಡ ಡಿ ಜಿ ಎಮ್ ಒ ಮೀಟಿಂಗಲ್ಲಿ ಪ್ರಮುಖವಾಗಿ ಪ್ರಸ್ತಾಪ ಆಗುತ್ತೆ. ಯಾಕೆಂದರೆ ಅಲ್ರಯ್ಯ ಅಲ್ರಯ್ಯ ನೀವೇ ಕದನ ವಿರಾಮ ಬಯಸಿದ್ರಿ, ನೀವೇ ಪ್ರತಿದಾಳಿ ನಡೆಸಿದ್ರಿ, ಏನು ನಿಮ್ಮ ನರಿ ಬುದ್ಧಿ ಅಂತ ಭಾರತ ನೇರ ನೇರ ಪ್ರಶ್ನೆ ಮಾಡುತ್ತೆ. ಹಾಗಾಗಿ ಭಾರತದ ಪ್ರಶ್ನೆಗಳಿಗೆ Pakistan ಬಳಿ ಉತ್ತರನೇ ಇಲ್ಲ ಅನ್ಸುತ್ತೆ. ಹಾಗಾಗಿ ಈ ಡಿ ಜಿ ಎಮ್ ಒ ಸಭೆ ಮತ್ತೆ ಮುಂದೂಡಿಕೆಯಾಗಿದೆ. ಸಂಜೆ ಎಷ್ಟೊತ್ತಿಗೆ ನಡೆಯುತ್ತೆ ಅಂತ ಇನ್ನೂ ಕುತೂಹಲ ಇದೆ, ಕಾದ್ ನೋಡಬೇಕಾಗಿದೆ ವಿದ್ಯಾ.